ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರರೇ, ನಿನ್ನೆ ಒಂದು ಪ್ರಶ್ನೆ ಕೇಳಿದ್ದೆ, ಮೊದಲನೇ ಪ್ರವಾದಿ ಯಾರು ಅಂತ. ಸೊ ಮೊದಲನೇ ಪ್ರವಾದಿ ಹನೋಕು. ಅವ್ರ ಬಗ್ಗೆ ಸಂಪೂರ್ಣ ಸತ್ಯ ಡೈರೆಕ್ಟಾಗಿ ಸಿಕ್ಕವಕ್ಕ ನಿಮ್ಮ ಹತ್ರ ಹಂಚ್ಕೊತೀನಿ. ಸೊ ಅವರೇ ಮೊದಲನೇ ಪ್ರವಾದಿ. ಅವ್ರ ಜೀವನ ತುಂಬ ವಿಶೇಷವಾಗಿದೆ. ಅವರು 300 ವರ್ಷಗಳ ಕಾಲ ದೇವ್ರ ಜೊತೆ ಅನ್ಯೋನ್ಯವಾಗಿ ನಡೆದರು. ಸೊ ಅವ್ರ ಜೀವನದಿಂದ ನಾವು ಕಲಿಯುವಂಥ ಪಾಠ ಏನು ಅಂತ ಅದೊಂದು ದೊಡ್ಡ ಸಬ್ಜೆಕ್ಟು. ಮತ್ತು ಬುಕ್ ಆಫ್ ಅನೋಕು ಇದೆ, ಅದರಲ್ಲಿ ತುಂಬ ವಿಷಯಗಳು ಇದೆ. ಆದರೆ ಬೈಬಲ್ ಸಂಸ್ಥೆಗಳು, ಆ ವಿದ್ವಾಂಸರು ಏನು ಮಾಡಿದ್ರು, ಅದು ಬೇಡ ಅಂತೇಳಿ ಸೈಡ್ಗೆ ಇಟ್ಬಿಟ್ಟಿದ್ದಾರೆ. ಅದರಲ್ಲೂ ತುಂಬ ಒಳ್ಳೆ ವಿಚಾರಗಳಿರೋದನ್ನ ನಾವು ಕೇಳಿದ್ದೀವಿ, ಗಮನಿಸಿದ್ದೀವಿ. ಓಕೆನಾ? ಸೊ ದೇವ್ರ ಚಿತ್ತ ಇದ್ದರೆ ಅದ್ರ ಬಗ್ಗೆ ಇನ್ನೊಂದು ದಿವಸ ಕಂಪ್ಲೀಟಾಗಿ ಹನೋಕ್ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಸೊ ಇವತ್ತು ಪ್ರಶ್ನೆ ಏನಪ್ಪ ಅಂದರೆ, ಬೈಬಲಲ್ಲಿ ಕೊನೆ ಪ್ರವಾದಿ ಯಾರು? ಹಳೆ ಒಡಂಬಡಿಕೆ ಪ್ರಕಾರ ಯಾರು ಕೊನೆ ಪ್ರವಾದಿ?